Welcome back to my YouTube channel. ನೋಡಿ, ಶುಕ್ರವಾರ ಇವತ್ತು. ಏನು ನಿನ್ನೆ ಗ್ಯಾಸ್ ಒರೆಸಿಲ್ಲ, ರಾತ್ರಿ ಗ್ಯಾಸ್ ಒರೆಸಿಲ್ಲ ಅಂದರೆ ಬೆಳಿಗ್ಗೆ ಎದ್ದು ಅಡುಗೆ ಮಾಡೋಕ್ಕೆ ಏನು ಮೂಡು ಬರಲ್ಲ. ಈಗ ನೋಡ್ತಿದ್ದೀನಿ ಗ್ಯಾಸ್ ಒರೆಸ್ಕೋಬೇಕು. ಈಗ ಎದ್ದಿದ್ದೆ, ಇದು ಈಗ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಅಡುಗೆ ತತ್ತಿ ಪಲ್ಯ ರೊಟ್ಟಿ ಮಾಡೋಣ ಬಾಕ್ಸಿಗೆ ಇವಾಗೂ ಅಂತೇಳಿ. ಇವತ್ತು ಮ ಶುಕ್ರವಾರ ಅಲ್ವಾ, ಇನ್ನು ಇನ್ನೊಂದು ಎರಡು ದಿವಸ ಬಿಟ್ಟು ಇದಕ್ಕೆ ಹೋಗ್ತೀವಲ್ವ ಊರಿಗೆ, ದೇವ್ರಿಗೆ ಮನೆ ಅಂದ್ಕೊಂಡಿವಿ. ಇನ್ನು ಆ ದೇವ್ರ ದಿನ ಹೆಂಗೆ ಹೆಂಗೈತೋ ಅವು ಅಂದ್ಕೊಂಡಿವಿ, ಹೋಗ್ತೀವಲ್ವ, ಅವಾಗ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಅವಾಗೆ ಮಾಡಿದ್ರೆ ಆಯಿತು, ಮೊನ್ನೆ ಮಾಡಿವಲ್ಲ ಸುಮ್ಮನೆ ದೀಪ ಹಚ್ಚಿ ಬಿಟ್ಬಿಡೋಣ. ಹೋಗೋದ್ನ ಮನೆ ದೇವ್ರಿಗೆ ಹೋಗೋದ್ನ ಪೂಜೆ ಮುಗಿಸ್ಕೊಂಡು ಹೋಗೋಣ, ಚೂಡ ಊಟ ಹೊಡಿಬೇಕು, ಹಾಗಾಗಿ ಹೋಗಲಿ ಬಿಡು ಇವತ್ತಂತ ಸುಮ್ಮನೆ ಆಗಿದೆ. ನಾಳೆ ಊಟ ಮಾಡ್ಬೇಕು, ಪೂಜೆ ಮತ್ತು ನಾಳೆ ಮಾಡ್ಬೇಕು. ಅದಕ್ಕೋಸ್ಕರ ಪೂಜೆ ಇಲ್ಲಗೋಸ್ಕರ ಸ್ವಲ್ಪ ಲೇಜಿ ಡೇ. ನಾನು ಬೆಳಗ್ಗೆ ರಾತ್ರಿನೇ ಒರ್ಸ್ಕೊಂಡ್ಬಿಡ್ತೀನಿ ಗೈಸ್. ಈ ಥರ ಗ್ಯಾಸ್ ಒರ್ಸೋದು ಏನಾನ ಇದ್ದರೆ ಒರ್ಸ್ಕೊಂಡು ಇದು ಮಾಡ್ತೀನಿ. ಇನ್ನೇನು ಮಾಡ್ತೀನಿ ಏನು ಮಾಡಿ ನಂಗೆ ಗೊತ್ತಿಲ್ಲ. ಇಲ್ಲ ಗ್ಯಾಸ್ ಒರೆಸಿ ಹೊರಗೆ ಹೋಗಿ ಮೊಸರು ತಿಕ್ಕೊಂಬರ್ತಿದ್ದೆ. ಇನ್ನು ಏನಾಗಿದೆ ಅಂದರೆ ತಗೊಂಡೋಗಿ ಒರೆಸ್ಕ ತಿಕ್ಕೊಂಬಂದು ಕಸ ಹೊಡೆದು ಮಕ್ಕೊಂಬಿಟ್ಟಿದ್ದೆ, ಒರೆಸಿಲ್ಲ ನೀನು. ಅದಕ್ಕೋಸ್ಕರ ಹಿಂಗೆ ಅಯ್ಯೋ ಒರೆಸ್ಕೊಂಡೆ. ಈಗ ಕುಚ್ಚಕ್ಕಿಟ್ಟು ರೊಟ್ಟಿ ಹಾಕ್ತೀನಿ ಮತ್ತೆ ನನ್ನ ಸೈಡ್. ಬೆಂಡು ಒರೆಸೋದು ಇಲ್ಲಲ್ವ, ಒಮ್ಮೆಟ್ಟಿಗೆ ಸ್ವಲ್ಪ ಎಲ್ಲ ತುಳ ಹೊಡ್ಕೊಂಡ್ಮೇಲೆ ಒರೆಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಪಾತ್ರೆಗಿದ್ರು ವಾಶ್ ಮಾಡಿ ಮೊನ್ನೆ ಎಲ್ಲ ಕ್ಲೀನ್ ಮಾಡಿವಿ, ಏನು ಅಷ್ಟೇ ನೀರೆಲ್ಲ ಫುಲ್ಸ್ ನಾನು. ಹ್ಞೂ ಹಂಗೆ ಡೇ ಬೈ ಡೇ ಬೈ ಎಲ್ಲ ಕ್ಲೀನ್ ಮಾಡ್ಕೊತಿರ್ತೀನಿ. ಆದ್ರೂ ಊಟ ಫಾರ್ಮಾಲಿಟೀಸಿ ಅಂತ ಹಿಂಗೆ ಸ್ವಲ್ಪ ಆದ್ರೂ ಇರುತ್ತಲ್ವ, ಮನೆ ದೇವ್ರಿಗೆ ಹೋಗ್ತೀವಿ, ಸ್ವಲ್ಪ ಏನಾದರೂ ಕ್ಲೀನ್ ಮಾಡ್ಬೇಕಂತ ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊತೀನಿ ನಾನು ಸ್ವಲ್ಪ. ಒಂದು ಸೈಡ್ ಎಗ್ ಕುಚ್ಚಕ್ಕಿಟ್ಟು ಒಂದು ಸೈಡ್ ರೊಟ್ಟಿ ಹಾಕ್ಕೊಂತೀನಿ, ಮತ್ತೆ ಕಾಣ್ತೀನಿ ನೋಡಿ ಗೈಸ್. ಇವಾಗ ಕಾಣ್ತಿದ್ದೀನಿ, ಟೈಮ್ ಆಗ್ಬಿಟ್ಟಿದೆ ಇವತ್ತು. ರೊಟ್ಟಿ ಸುಟ್ಟು ಹಂಗೆ ಸ್ವಲ್ಪ ಹಂಗೆ ತತ್ತಿ ಪಲ್ಯ ಮಾಡಿದೆ. ಅಲ್ಲೇ ಇಡು ಅಲ್ಲೇ ಇಡು ತಗೊಂಡು ಹೋದ್ ಇದು ಆಯಿತು. ಅದಕ್ಕೆ ತತ್ತಿ ಪಲ್ಯ ಸಿಂಪಲಾಗಿ ಮಾಡ್ಕೊಂಡು ಮೈ ಮನೆ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ತೀನಿ. ಯಾಕಂದರೆ ಇವತ್ತು ಏನು ಇದು ಗೈಸ್ ಗೊತ್ತಿರುತ್ತೆ ಆಲ್ಮೋಸ್ಟ್, ಇವಾಗ ಇದು ಕುಡಿಸುತ್ತಾರಲ್ವ, ಮೊಹರಂ ಹಬ್ಬ ಬಂತಲ್ವ, ಇವತ್ತು ಪೆಟ್ಟಾರಿ ಹೋಯ್ತಾರೆ. ಅದಕ್ಕೆ ಅದು ಅದಕ್ಕಿಂತ ಮುಂಚೆಗೆಲ್ಲ ಕ್ಲೀನ್ ಮಾಡಿಬಿಟ್ರೆ ಇದಕ್ಕೆ ದೇವ್ರಿಗೆ ಹೋಗೋಕ್ಕಾಗುತ್ತೆ. ಇನ್ನು ಏನು ಪಕ್ಕಿಲ್ಲ ಆತನ ಅವಾಗ ಸ್ವಲ್ಪ ಅವಾಗೊಂದು ಅರ್ಕೆ ಇದೆ, ಅವಾಗೊಂದು ಅರ್ಕೆ ತೀರ್ಸಿದಂಗೆ ಆಗುತ್ತೆ. ಅದಕ್ಕೆ ಎರಡು ಮ್ಯಾನೇಜ್ ಆಗುತ್ತಂತ ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಕ್ಲೀನಿಂಗ್ ಅಂದರೆ ಏನಿಲ್ಲ, ಮೊನ್ನೆ ಎಲ್ಲ ಕ್ಲೀನ್ ಐತೆ, ಸ್ವಲ್ಪ ಸುಮ್ಮನೆ ಧೂಳ ಹೊಡ್ಕೋಬೇಕು, ಗಂಗಾ ಸಾಮಾನು ತಿಕ್ಕೊಂಡು ಆಯ್ತು ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಫಸ್ಟ್ ಅದು ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಆಮೇಲೆ ಮಾಡ್ಕೊಳ. ಯಾಕೆ ಏನು ಮಾಡಿ ಪ್ಲೇಟ್ ಐತಿಯಾ?
ಮತ್ತೆ ಕಾಣ್ತೀನಿ. ಹಾಗೆ ಇಷ್ಟು ನೋಡ್ರಿ, ಈಗ ವ್ಲಾಗ್ ಮಾಡ್ತಿದ್ದೀನಿ. ಸ್ನಾ ಎಲ್ಲ ಧೂಳ ಹೊಡೆದು ಸ್ನಾನ ಮಾಡೋಣ ಸೈಲೆಂಟ್ ಅಂತ ಅಂದ್ಕೊಂಡಿದ್ದೆ. ನಮ್ಮಮ್ಮ ಫೋನ್ ಮಾಡಿದ್ದೆ ಹಂಗೆ ಸುಮ್ಮನೆ ಮಾತಾಡೋಕ್ಕೆ ಅಂತ. ನಮ್ಮ ತಂಗಿ ಸ್ವಲ್ಪ ಆರಾಮಿಲ್ಲ ಗೈಸ್, ಒಂದು ವಾರ ಆಯಿತು ಫುಲ್ಲು ಇದಾ ವೀಕ್ ಆಗ್ಬಿಟ್ಟಾಳ. ಇಲ್ಲಿಗೆ ಬಾ ಒಂದು ಎರಡು ದಿವಸ ಇದ್ದೋಗಂತೆ ಅಂದ್ರೂ ಬಂತಿಲ್ಲ. ಏನು ಇವತ್ತು ಏನು ಮಾಡ್ತಾ ಗೊತ್ತಿಲ್ಲ. ಇನ್ನು ಫೋನ್ ಮಾಡಿದ್ನಲ್ವ ಅವಾಗ ಅಮ್ಮ ಅಂದರು, ಇವಾಗ ಇದು ಮೊಹರಮ್ ಇದೆ ಫ್ರೆಂಡ್, ಇವತ್ತು ಗುದ್ಲಿ ಹಾಕ್ತಾರೆ, ಅದಕ್ಕಾಗಿ ಗುದ್ಲಿ ಹಾಕಿದ್ಮೇಲೆ ಬೇರೆ ಊರಿಗೆ ಹೋಗ್ಬಾರ್ದು ದೇವ್ರಿಗೆ, ಹಂಗ ಎಲ್ಲ ಹಬ್ಬ ಎಲ್ಲ ಆದ್ಮೇಲೆ ಹೋಗಂತ್ರಿ ಅಂತಂದ್ಲು. ಮತ್ತು ಹಬ್ಬ ಆಯ್ತು, ಇವಾಗ ಎದಕ್ಕೆ ಕ್ಲೀನ್ ಮಾಡ್ತೀನಿ ಸ್ವಲ್ಪ, ಇನ್ನು ಎರಡು ದಿನ ಮೂರು ದಿನ ಆಯ್ತು ಹಬ್ಬ ಅಂದಾಗ ಕ್ಲೀನ್ ಮಾಡ್ಕ ಹಬ್ಬಕ್ಕೂ ಸರಿ ಆಗುತ್ತೆ, ಮನೆ ದೇವ್ರಿಗೆ ಹೋಗಿ ಬರೋಕೆ ಸರಿ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಹೋಗ್ಲಿ ಬಿಡಂತ ಮತ್ತೆ ಸ್ನಾನ ಮಾಡಿ ಟಿಫನ್ ಮಾಡೋಕೆ ಕುಂತೆ. ಹಾಗಾಗಿ ಊರಿಗೆ ಹೋಗೋದು ಕ್ಯಾನ್ಸಲ್. ಇನ್ನು ನಮ್ಮ ಮನೆಯವ್ರಿಗೆ ಹೇಳಿಲ್ಲ, ಫೋನ್ ಮಾಡಿ ಹಿಂಗೆ ಹೇಳಿದ್ರಮ್ಮ ಇನ್ನೊಂದು ಟೈಮು ನೆಕ್ಸ್ಟ್ ವೀಕ್ ಹೋಗೋಣ ಅಂತಂದೇಳಿ. ಗೊತ್ತಿಲ್ಲ ಇನ್ನು ಯಾವಾಗ ಹೋಗ್ತೀರಂತ ಹೇಳ್ಬೇಕು. ಇವಾಗ ಅಂತ ಡಿಸೈಡ್ ಆಯ್ತಮ್ಮ, ಗುದ್ಲಿ ಹಾಕಿದ್ಮೇಲೆ ಊರಿಗೆ ಹೋಗ್ಬಾರ್ದಮ್ಮ, ದೇವರು ಅಂದರೆ ದೇವರು ಇದು ಪಿರ್ತವ್ರು ಕುಂದಿಸ್ತಾರಲ್ವ, ಕೈ ನೋಡ್ರಿ ಅವನು ಪಿರ್ದವ್ರು ಕುಂದಿಸ್ತಾರಲ್ವ, ಆವಾಗ ದೇವರು ಊರಾಗ ಕುಂತಿರ್ತಾವ, ಹೋಗ್ಬಾರ್ದು ಅಂದ್ರೆ ಅದಕ್ಕೆ ಸುಮ್ಮನೆ ಆಗಿವಿ. ನೆಕ್ಸ್ಟ್ ವೀಕ್ ಹೋಗೋದು. ಬನ್ನಿ ಊಟ ಮಾಡ್ತಿದ್ದೀವಿ ಇವಾಗ. ಎಗ್ ಪಲ್ಯ ಮತ್ತು ರೊಟ್ಟಿ ಇಷ್ಟೇ ಮಾಡಿದ್ದೆ ಸಿಂಪಲಾಗಿ. ಈಗ ರೊಟ್ಟಿ ತಿಂದು ಪಾತ್ರೆ ವಾಶ್ ಮಾಡ್ಕೋಬೇಕು, ಕೆಲಸ ಇದೆ.
ತತ್ತಿ ತತ್ತಿ ತತ್ತಿ
ತುಟ್ಟಿ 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 ಬಂಗಾರ.
ತತ್ತಿ ತತ್ತಿ ತತ್ತಿ.
ಊಟ ಮಾಡಿ ಕಾಂತಿ.
ಇನ್ನು ಗೈಸ್ ಸ್ವಲ್ಪ ಮಧ್ಯಾಹ್ನದಿಂದ ಕಾಣ್ತಿದ್ದೀನಿ. ಮಧ್ಯಾಹ್ನ ಊಟ ಮಾಡೋಣ ಅಂತಂದೇಳಿ ಅಡುಗೆ ಮನೆಗೆ ಹೋದಾಗ ಹಾಗೆ ಒಂದು ಸ್ವಲ್ಪ ಮಾಂಗ ಹಾಕಿದ್ನಲ್ವ ಚಟ್ನಿಗೆ, ಸ್ಮೆಲ್ ಒಂಥರ ಘಮ ಒಂಥರ ಸ್ಮೆಲ್ ಬರ್ತಿತ್ತು. ನೋಡೋಣ ಆಗಿದಾವೇನೋ ನೋಡೋಣ ಅಂತ ತೆಗ್ದಿದ್ದೀನಿ. ಏನು ಸಖತ್ತಾಗಿ ಬಂದಿತ್ತು ಗೊತ್ತಾ ನಿಜವಾಗ್ಲೂ ಗೈಸ್. ಚಟ್ನಿ ಮಸ್ತ್ ಅಂದರೆ ಚೆನ್ನಾಗೆಲ್ಲ ಎಲ್ಲ ಹದ ಬಂದಿತ್ತು, ಕರೆಕ್ಟ್ ಎಲ್ಲ, ಯಾವುದೂ ಕಮ್ಮಿ ಇಲ್ಲ, ಯಾವುದೂ ಹೆಚ್ಚಿಲ್ಲ. ಸ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಊಟ ಮಾಡಿದ್ವಿ. ಇನ್ನು ಹಂಗೆ ಒಂದು ಸ್ವಲ್ಪ ಊಟ ಎಲ್ಲ ಆದಮೇಲೆ ಇದು ಇತ್ತಲ್ವ, ನಾಳೆ ಶನಿವಾರ ಇತ್ತು, ಹೂವು ಕಟ್ಟೋಣ ಅಂತಂದೇಳಿ ಹೂವು ತಗೊಂಡಿದ್ದೆ. ನೋಡಿ, ಒನ್ ಟೈಮ್ ತಗೊಂಬಂದ್ರೆ ನನಗೆ ಒಂದು ವಾರ ಆಗ್ತಿದೆ ಹೂವು. ಬೇಕಾದ್ರೆ ಬೇಕಾದ್ರೆ ಕಟ್ಕೊಳಕ್ಕೆ ಫ್ರಿಜ್ ತಂಡದಿಂದ ಅದರೊಳಗಿಟ್ಟು ಯೂಸ್ ಮಾಡ್ಕೊಬೋದು. ಕವರಲ್ಲಿಟ್ಟರೆ ಹೂವು ಚೆನ್ನಾಗಿರುತ್ತೆ, ಕಡೆಕಂದರೆ ಹಂಗೆ ಬೇ ಏನು ಹಂಗೆ ಇಟ್ಟರೆ ಒಂಥರ ಇದಾದಂಗೆ ಆಗುತ್ತೆ. ಕವರಲ್ಲಿ ಇಟ್ಟಿದ್ದೆ ಹಂಗೆ ಎಷ್ಟು ಫ್ರೆಶ್ ಇದಾಗುತ್ತೆ ಹೂವು. ಇನ್ನು ಹೂವು ಕಟ್ಟೋದು ವಾಯ್ಸ್ ಕೊಟ್ಟು ಹೇಳೋಣ ಅಂದರೆ ನನ್ನ ಮಗನ ವಾಯ್ಸ್ ಜಾಸ್ತಿ ಬರುತ್ತೆ ಇನ್ನು ಮಾತಾಡುವಾಗ. ಇನ್ನು ಹೂವು ಕಟ್ಟೋ ಡೀಟೇಲಾಗಿ ತೋರಿಸ್ಬೇಕಂದ್ರೆ ಸ್ಟ್ಯಾಂಡಲ್ಲಿ ಇಟ್ಟರೆ ಸ್ವಲ್ಪ ದೂರ ಅನಿಸುತ್ತೆ, ಹತ್ರ ಇಟ್ಟು ಕಟ್ಟೋದು ತೋರಿಸ್ಬೇಕು. ಹಿಡ್ಕೊಳೋರು ಯಾರಿಲ್ಲ. ನೋಡೋಣ, ನಮ್ಮ ಪ್ರಿಯಾಂಶಿ ಇಟ್ಕೊತಾನೆ, ನಾನು ಸುಮ್ಮನೆ ಹಂಗೆ ಮಾತಾಡ್ತಿದ್ದೆ, ಹಿಡ್ಕೊತೀಯಾ ಅಂತಂದೇಳಿ ಹ್ಞೂ ಹ್ಞೂ ಅಂದ. ಆ ಟೈಮ್ ಕಟ್ಟಿದಾಗ್ಬಿಟ್ಟು ಅವ್ನು ಹಿಡ್ಕೊಂಡಿದ್ದ. ಇನ್ನು ಈ ಟೈಮ್ ಕಟ್ಟಿದಾಗ್ಬಿಟ್ಟು ಹಿಡ್ಕೊಂತೀನಿ ಅಂದ. ಹಿಡ್ಕ ಅಂದ್ರೆ ಅವ್ನ ಕಾಲೆಲ್ಲ ತೋರಿಸ್ತಿದ್ದಾನೆ. ಇನ್ನು ಹಂಗೆ ಸ್ವಲ್ಪ ಸ್ವಲ್ಪ ಹಂಗೆ ಕ್ಯಾಪ್ಚರ್ ಆಯ್ತು ಗೈಸ್. ಇನ್ನೊಂದು ಟೈಮ್ ಮತ್ತೆ ನೋಡೋಣ ಯಾವಾಗ. ಹೂವು ಅಂತೂ ಇದ್ದಾವೆ ಕಟ್ಟೋಕ್ಕೆ ಅಂತೂ, ಬಟ್ ಹಿಡ್ಕೊಳೋರಿಲ್ಲ. ಸ್ಟ್ಯಾಂಡಲ್ಲಿ ಇಟ್ಟರೆ ಫುಲ್ ಲಾಂಗ್ ಆಗುತ್ತಿತ್ತು, ಕಾಣೋದಿಲ್ಲ. ಹಾಗಾಗಿ ಯಾವಾಗಾದ್ರೂ ನೋಡಿದ್ರೆ ಆಯ್ತು ಅಂತ ಇನ್ನು ಹಂಗೆ ಸಿಂಪಲ್ಲಾಗಿ ಕಟ್ಟಿದೆ, ಇದು ಮಾಡಿದ್ದೆ, ಹಂಗೆ ತೋರಿಸ್ತಿದ್ದೀನಿ. ಇನ್ನು ಒಂದು ಎಳೆ ದಾರ ತಗೊಂಡು ಇನ್ನು ಎರಡು ಆ ಕಡೆ ಎರಡು ಈ ಕಡೆ ಎರಡು, ಒಟ್ಟು ನಾಲ್ಕು ಹೂವು ತಗೊಂಡು ಮಧ್ಯದಲ್ಲಿ ಇಟ್ಕೊಂಡು ಒಂದು ಸೈಡು ಹಿಂಗೆ ಉಲ್ಟಾ ಹೋಗಿ ಹಿಂಗೆ ಬಂದು ಮತ್ತೆ ಹಿಂಗೆ ಗಂಟು ಹಾಕ್ಕೋಬೇಕು. ಹೇಳ್ಕಂತ ಕಟ್ಟಿದರೆ ಈಸಿ ಅನಿಸುತ್ತೆ. ಈ ಕಟ್ಟಿದ ವಾಯ್ಸ್ ಕೊಡ್ಬೇಕಂದ್ರೆ ನಿಮಗೂ ಅರ್ಥ ಆಗಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಕಟ್ತಿದ್ರೆ ಅವಾಗ ಹೇಳ್ತೀನಿ. ಇನ್ನು ಕೆಲವರು ಹೂವು ಕಟ್ಟುವಾಗೆಲ್ಲ ಹೂವು ಗ್ಯಾಪ್ ಗ್ಯಾಪ್ ಆಗುತ್ತೆ. ನಾನು ಕೇಳಿದ ಮಟ್ಟಿಗೆ ಗ್ಯಾಪ್ ಗ್ಯಾಪು ಬಿಡಿ ಬಿಡಿ ಆಗುತ್ತೆ, ಗುತ್ನಾಗ ಬರಲ್ಲ ಅಂತ ಹೇಳ್ತಾರೆ. ಗುತ್ನಾಗ ಬರೋಕ್ಕೆ ಮೇನ್ ಕಾರಣ ಅಂದರೆ ಫಸ್ಟಿಗೆ ಕಟ್ಟಿರ್ತೀವಲ್ವ, ನೆಕ್ಸ್ಟ್ ಹೂವು ಕಟ್ಟುವಾಗ ದಾರ ಎಳ್ಕೋಬೇಕು. ಎಳ್ಕೊಂಡು ಎಳ್ಕೊಂಡು ಕಟ್ಟಿದರೆ ಗುತ್ತು ಬರುತ್ತೆ. ಇಲ್ಲ ಹಂಗೆ ದಾರ ಹಿಂದ್ಗಡೆ ಸ್ವಲ್ಪ ದಾರ ಹೆಚ್ಚು ಉಳ್ದಿರುತ್ತೆ, ಅದನ್ನು ಹಂಗೆ ಬಿಟ್ಬಿಟ್ರೆ ಅದು ಬಿಡಿ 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 ಹೂವು ಹಂಗೆ ಕಾಣಿಸುತ್ತೆ. ಹಾಗಾಗಿ ಹೂವು ಯಾವಾಗಲೂ ಕಟ್ಟುವಾಗ ಬೇಷ್ ಎಳೆದು ಕಟ್ಟಬೇಕು. ಇನ್ನು ಹೂವು ಬೇಷ್ ನೀಟಾಗಿ ಗುತ್ನಾಗ ಬರ್ಬೇಕಂದ್ರೆ ಫಸ್ಟ್ನೇ ಫಸ್ಟಿಗೆ ಕಟ್ಟಿರ್ತೀವಲ್ಲ ಆ ಹೂವು ಏನು ಬೇಷ್ ಗಟ್ಟಿಯಾಗಿರಬೇಕು. ಇವಾಗ ಮನೆ ಕಟ್ಟೋದ್ನ ಬುನಾದಿ ಹೆಂಗೆ ಗಟ್ಟಿಯಾಗಿರುತ್ತೆ ಆ ಥರ ಹೂವು ಕಟ್ಟುವಾಗ ಫಸ್ಟ್ನೇದು ಕಟ್ತೀವಲ್ವ ಅದು ಗುತ್ತಿನಾಗ ಬೇಯಿಸಿದ್ರೆ ಹಂಗೆ ಕಟ್ಕೊಂತ ಕಟ್ಕೊಂತ ಹೋದಂಗೆಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ವಿ ಅದು ಕಟ್ಟುವಾಗ ಮಾಡಿ ಹೇಳೋಣ ಹೇಳೋಣ ಅನ್ನೋ ಆಗ್ತಿಲ್ಲ, ಫೋನ್ ಹಿಡ್ಕೊಂಡವ್ರು ಬೇಕು. ಇವಾಗ ನಾನು ಹಿಂಗೆ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡು, ಪ್ರಿಯಾಂಶಿ ಕೊಟ್ಟಿದ್ದೀನಿ, ಅವ್ನು ಆ ಕಡೆ ಈ ಕಡೆ ತೋರಿಸ್ತಿದ್ದಾನೆ. ಹಂಗೆ ಒಂದರಲ್ಲಿಂದ ಒಂದರಲ್ಲಿಂದ ಹಂಗೆ ಬಗ್ ಬಗ್ಲ ಕಟ್ಕೊಂತ ಹೋದ್ರೆ ಬೇಷ್ ಚೆನ್ನಾಗಿ ಗುತ್ತಾಗಿ ಬರುತ್ತವೆ. ಇನ್ನು ಕಾಲಲ್ಲೂ ಕಟ್ತೀನಿ ಗೈಸ್ ನಾನು ಹೂವು. ಅಂದರೆ ಕಾಲಲ್ಲಿ ಕಟ್ಟೋದಂದರೆ ನಾವು ಹೆಂಗೆ ಕಟ್ಟಿರ್ತೀವಿ ಅವು ಎಷ್ಟು ಗೊತ್ತಿರುತ್ತೆ ಹಂಗೆ ಇರ್ತವೆ, ಒಂದು ಸ್ವಲ್ಪನೂ ಲೂಸ್ ಆಗಲ್ಲ. ಆ ಥರ ಕಟ್ತೀನಿ. ಈ ಥರ ಕಟ್ಟೋದ್ರಿಂದ ದೇವ್ರಿಗೆ ಯೂಸ್ ಮಾಡ್ಕೋಬೋದು, ನಾವು ಯೂಸ್ ಮಾ ಇಟ್ಕೋಬೋದು. ಬಟ್ ಏನಂದರೆ ಸ್ವಲ್ಪ ಆದರೂ ಲೂಸ್ ಆಗ್ತವೆ. ಹಾಗಾಗಿ ಕಾಲಿಂದ ಕಟ್ಟಿದರೆ ಲೂಸೇ ಆಗಲ್ಲ. ನಾನು ಎಲ್ಲಂದು ಫಂಕ್ಷನ್ ಮದುವೆ ಇದ್ದರೆ ಜಾಸ್ತಿ ಬಿಡಿ ಹೂವು ಇದ್ದರೆ ಕಾಲಲ್ಲಿ ಕಟ್ಕೊಂಡು ಇಟ್ಕೊಳೋದು, ಅಂದರೆ ಒಂದು ಸ್ವಲ್ಪನೂ ಬಿಡಿ ಆಗಲ್ಲ, ಹೆಂಗಿದ್ದಿದ್ದು ಹಂಗೆ ಇರು ಇರ್ತವೆ. ಇನ್ನು ನಾನು ಫೈನಲಿ ಎಲ್ಲ ಹೂವು ಕಟ್ಟಿದೆ. ಇನ್ನು ಇನ್ನು ಎಲ್ಲ ಹೂವು ಕಟ್ಟಾದಮೇಲೆ ಮತ್ತೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡೆ. ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗೆ ಮನೇಲಿರೋ ಐಟಮ್ಸ್ಲಿಂದನೇ ಮಾಡ್ಬೇಕು ಏನಾದರೂ ಅಂತೇಳಿ. ಆಮೇಲೆ ಯೋಚನೆ ಮಾಡಿದೆ ಏನು ಮಾಡಲಿ ಅಂತಂದೇಳಿ. ಆಮೇಲೆ ಬರ್ಫಿ ಮಾಡೋಣ ಅಂದ್ಕೊಂಡೆ. ಶೇಂಗಾ ಎಷ್ಟೊಂದಿತ್ತು, ಬರ್ಫಿ ಮಾಡೋಣ. ಆಮೇಲೆ ಇದ್ದು ಶೇಂಗಾ ಯಾವ ಏನಕ್ಕಾದ್ರೂ ಚಟ್ನಿಗೆ ಅದು ಯೂಸ್ ಆಗ್ತಿರುತ್ತೆ. ಇದು ಹುರ್ಕಡ್ಲೆ ಅಂತಾರಲ್ವ, ಇದು ಜಾಸ್ತಿ ಇತ್ತು. ಚಟ್ನಿಗೆ ಇದು ಸ್ವಲ್ಪ ಹಾಕೋದು, ಅದು ಜಾಸ್ತಿ ಅಲ್ವ ಹಾಕೋದು. ಹಾಗಾಗಿ ನೋಡೋಣ, ಅದು ಒಂದು ಟೈಮ್ ಮಾಡೋಣ, ಬಟ್ ಇದನ್ನು ಮಾಡಿ ನೋಡೋಣ ಅಂತಂದೇಳಿ ಹುರ್ಕಡ್ಲೆ ತಗೊಂಡೆ ಗೈಸ್. ಒಂದು ಕಪ್ ಪೇಡ ಮಾಡೋಣ ಅಂತಂದೇಳಿ ಇನ್ನು ಹುರ್ಕಡ್ಲೆ ಒಂದು ಕಪ್ಪಷ್ಟು ತಗೊಂಡೆ. ಆ ಕಪ್ಪಲ್ಲಿ ಒಂದು ಕಪ್ಪು ಹಾಲಿನ ಪುಡಿ ತಗೊಂಡೆ. ಹಾಗೆ ಒಂದು ಕಪ್ಪು ಹುರ್ಕಡ್ಲೆ ತಗೊಂಡ್ರೆ ಒಂದು ಸ್ವಲ್ಪ ಆ ಕಪ್ಪಿಗೆ ಅರ್ಧ ಅಷ್ಟು ಕಮ್ಮಿ ಆದಷ್ಟು ಸಕ್ಕರೆ ತಗೊಂಡೆ. ನೋಡೋಣ ಒಂದು ಸ್ವಲ್ಪ ಮಾಡಿ ನೋಡೋಣ ಅಂದರೆ ಪೇಡ ಥರ ಮಾಡೋಣ ಅಂತೇಳಿ. ಇನ್ನು ಪೇ ಅದೆಲ್ಲ ಮಿಕ್ಸಿ ಬೇಯಿಸಿ ನುಣ್ಣಗೆ ಸ ಇದು ಹಾಕ್ಕೊಂಡಿರ್ಬೇಕು ಸ ಏನು ಮಿಕ್ಸಿ ಹಾಕ್ಕೊಂಡಿರ್ಬೇಕು. ನೈಸ್ ಸ್ವಲ್ಪನೇ ಇದು ಇರಬಾರ್ದು, ಪೂರ ನೈಸ್ ಇರಬೇಕು. ಚೆನ್ನಾಗಿ ಹಾಲಿನ ಪುಡಿ ಮತ್ತು ಬಿಳಗಡಲೆ ಒಂದು ಸ್ವಲ್ಪ ಸಕ್ಕರೆ, ಏಲಕ್ಕಿ ಹಾಕ್ಕೊಳಂಗಿದ್ರೆ ಹಾಕ್ಕೊಬೋದು. ನಾನು ಏಲಕ್ಕಿಯನ್ನು ಹಾಕ್ಕೊಂಡಿದ್ದಿಲ್ಲ. ಒಂದು ಸ ಬೇಷ್ ಚೆನ್ನಾಗಿ ನೈಸ್ ಪೌಡ್ರ್ ಥರ ಮಾಡಿಕೊಂಡು ಇನ್ನು ಗೈಸ್ ಇಲ್ಲಿ ತುಪ್ಪ ಕಾಸಕ್ಕೆ ಇಟ್ಟಿದ್ದೀನಿ. ನಾನೊಂದು ಮೂರು ಸ್ಪೂನ್ ಹಂಗೆ ಇಟ್ಟು ಹಾಕ್ಕೊತಿದ್ದೀನಿ. ಇನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದ ಕಾರಣಕ್ಕೆ ತುಪ್ಪ ಎಲ್ಲ ಒಂಥರ ಅದು ಬೆಣ್ಣೆ ತಗೊಂಡು ಕಾಸಿದ್ದು ತುಪ್ಪ ಅದೆಲ್ಲ ಒಂಥರ ಗಟ್ಟಿಗೆ ಆಗ್ಬಿಟ್ಟಿದೆ, ಸ್ಪೂನೇ ಬಗ್ಗಿಬಿಟ್ಟಿದ್ದೆ ಅದರ ಸ್ಪೂನ್ ತೆಗಿಯೋಕೆ ಒಂದು ತೆಗಿತಿದ್ದಾಗ. ಹಾಗಾಗಿ ಡೈರೆಕ್ಟ್ ಹಂಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ಅದೇನು ಪೌಡ್ರ್ ಮಾಡ್ಕೊಂಡಿದ್ದೀನಲ್ವ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಬೋದು. ಬಟ್ ಇದು ನಾನು ಫ್ರಿಡ್ಜಲ್ಲಿ ಇಟ್ಟಿದ್ದೆ ಅಲ್ವ, ಗಟ್ಟಿ ಆಗಿಬಿಟ್ಟಿದೆ. ಇವಾಗ ಕಲಸಿದ್ರೂ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಕಲ್ಸ್ಕೊಳೋಣ ಅಂತಂದೇಳಿ. ಅಂದರೆ ತುಪ್ಪ ಕರಗಬೇಕು, ಅದು ಗ ಕ ಗಟ್ಟಿ ಇದೆ ಅಲ್ವ, ಅದು ಕರಗಿ ಒಂದು ಸ್ವಲ್ಪ ತುಪ್ಪ ನೀರು ನೀರು ಹಂಗೆ ಆದಾಗ ನಾನು ಅದು ಪುಡಿ ಹಾಕ್ಕೊಂಡು ಕಲ್ಸ್ಕೊತೀನಿ. ಇನ್ನು ಇದು ಚೆನ್ನಾಗಿದೆ ತುಪ್ಪ, ಇನ್ನು ನಾನು ಫ್ರಿಡ್ಜಲ್ಲಿ ಏನು ಇಟ್ಟಿಲ್ಲ, ಚೆನ್ನಾಗಿ ನೀರು ನೀರಿದೆ ಅಂತಂದರೆ ಡೈರೆಕ್ಟ್ ಹಂಗೆ ಹಾಕಿ ಕಾಸ್ಕೊಬೋದು. ನಾನು ಸ್ಟವ್ ಒಂದು ಸ್ವಲ್ಪ ಅಷ್ಟೇ ತುಪ್ಪ ಕರಗಂಗಷ್ಟೇ ಇಟ್ಟು ಕರಗಾದ್ಮೇಲೆ ಆಫ್ ಮಾಡಿದ್ದೀನಿ. ಸ್ಟವ್ನ ಅವಶ್ಯಕತೆ ಏನೇ ಇರೋದಿಲ್ಲ ಇದಕ್ಕೆ. ಹಾಗಾಗಿ ಅದೇನು ಪೌಡ್ರ್ ಮಾಡ್ಕೊಂಡಿದ್ನಲ್ವ ಇದರಲ್ಲಿ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ನೋಡಿ ಸ್ಟವ್ನ ಆಫ್ ಮಾಡಿದ್ದೀನಿ. ಆಮೇಲೆ ನಾವು ಎಷ್ಟು ತಗೊಂಡಿರ್ತೀವಿ ಅದು ಪುಡಿ ಎಲ್ಲ ಅದ್ರ ಮೇಲೆ ಹೋಗುತ್ತೆ. ನಾನು ಒಂದೊಂದು ಕಪ್ ತಗೊಂಡಿದ್ದೀನಿ, ಮೂರು ಇದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅಂದಾಜು ನೀವೆಷ್ಟು ತಗೊಂತೀರ ಅದ್ರ ಮೇಲೆ ಬಿಟ್ಟಿದ್ದು. ಇನ್ನು ತುಪ್ಪ ಎಲ್ಲ ಚೆನ್ನಾಗಿ ಅದೆಲ್ಲ ಕ ಗಟ್ಟಿ ಇನ್ನು ತುಪ್ಪ ಎಲ್ಲ ಕರಿದ್ಮೇಲೆ ಇನ್ನು ನೈಸ್ ಪೌಡ್ರ್ ಮಾಡ್ಕೋಬೇಕು ಗೈಸ್. ನೈಸ್ ಪೌಡ್ರ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಒಂಥರ ಸ್ಮೂತಿ ಪೇಡ ಥರ ಚೆನ್ನಾಗಿರುತ್ತೆ. ಪೇಡ ಹೆಂಗಿರುತ್ತೆ ಆ ಥರ ಬರುತ್ತೆ. ಇನ್ನು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಚತಿರ್ಸ್ಕೊಳೋಣ ಅಂದೆ, ಬಟ್ ಸ್ಪೂನಲ್ಲಿ ಅಂದರೆ ಆಗಲ್ಲ ಅದು, ನಮ್ಮ ಕೈ ಅದಲ್ಲಿಂದನೇ ಆದರೆ ಅದು ಇನ್ನು ಒಂದೊಂದು ಸ್ವಲ್ಪ ಮಿಕ್ಸಿಲಿ ಉಂಡುಂಡೆ ಉಂಡಂಗಿರುತ್ತೆ. ಮತ್ತು ತುಪ್ಪ ಹಾಕಿ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಅದು ಈ ಪೌಡ್ರ್ ಏನು ಮಾಡ್ಕೊಂಡಿದ್ದೀನಲ್ವ ಆ ತುಪ್ಪ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಮೂರು ಸ್ಪೂ ಇದು ನಾನು ತಗೊಂಡಿದ್ದ ಅಳತೆ ಮೂರು ಸ್ಪೂನು ಜಾ ಕರೆಸ್ಟೂ ಆಗುತ್ತೆ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ, ಆಗ ಒಳ್ಳೆ ಹದ ಬರುತ್ತೆ. ಇನ್ನು ಇದು ಬ ಇದು ಯಾಕೆ ಹಾಕಿ ನಡೀತೈತೆ, ಹಾಕಿಲ್ಲ ಅಂದ್ರೆ ನಡೀತೈತೆ ಅನ್ನಂಗಿಲ್ಲ. ತುಪ್ಪ ಹಾಕಿದರೆ ಚೆನ್ನಾಗಿ ಸ್ವೀಟು ಒಂಥರ ಏನು ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ, ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪ ಹಾಕಿದರೆ ಚೆನ್ನಾಗಿ. ಇನ್ನು ತುಪ್ಪ ಎಲ್ಲ ಅದಕ್ಕೆಲ್ಲ ಪೌಡ್ರಿಗೆಲ್ಲ ಹೋಗೋ ಥರ ಈ ಥರ ಉಂಡೆ ಆಗಿಬಿಡುತ್ತೆ ನೋಡಿ. ಹಾಗಾಗಿ ಕೈಲಿಂದ ಅಂದರೆ ಚೆನ್ನಾಗಿ ಕಲಿಸ್ಕೋಬೋದು. ಹಾಗಾಗಿ ನಾನು ಸ್ಪೂನ್ ಬಿಟ್ಟು ಕೈಲಿಂದ ಚೆನ್ನಾಗಿ ಕಲಿಸ್ಕೊಳಕ್ಕೆ ಇದು ಮಾಡಿದೆ. ಎಲ್ಲ ಉಂಡೆ ಉಂಡೆ ಎಲ್ಲ ಒಡೆ ಒಡೆದು ಚೆನ್ನಾಗಿ ನೈಸ್ ಥರ ಮಾಡಿಕೊಂಡು ಇನ್ನು ಹಿಟ್ಟು ಇದು ಇದು ಈ ಥರ ಇದ್ದರೆ ಪೇಡ ಯಾವ ಥರ ಮಾಡೋದಂತನೂ ಕೆಲವು ಒಬ್ಬೊಬ್ರಿಗೆ ಒಂದು ಸ್ವಲ್ಪ ಥಾಟ್ ಬರ್ತಿರುತ್ತೆ. ಏನಿಲ್ಲ, ಚೆನ್ನಾಗಿ ಇದು ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಪ್ರೆಸ್ ಮಾಡಿದರೆ ಉಂಡೆ ಬರಬೇಕದು. ಉಂಡೆ ಬಂದಿದೆ ಅಂದರೆ ಇದು ಪೇಡದ ಹದ ಬಂದಿದೆ, ಇಷ್ಟಿದ್ರೆ ಸಾಕು ಅಂತ ಅನ್ ಅನ್ಕೋಬೋದು. ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇನು ಪಾಕ ಏನು ತೆಗೆದಿರಲ್ಲ ಗೈಸು, ನಿಜ ಏನು ಸಖತ್ತಿರುತ್ತೆ ಅಂದರೆ ಪೇಡ ಇದು. ಯಾರಾದರೂ ನಮ್ಮ ನಾನು ಸಣ್ಣವಳಿದ್ದಾಗೆ ರಾಖಿ ಕಟ್ತಿದ್ದೆ ನಮ್ಮ ಅಣ್ಣ ತಮ್ಮನವ್ರಿಗೆಲ್ಲ. ರಾಖಿ ಕಟ್ಟುವಾಗ ಪೇಡ ಕೊಡಬೇಕಲ್ಲ, ಒಂದೊಂದು ಪೇಡ ತಿನ್ನಿಸಿ ರಾಖಿ ಕಟ್ಟಬೇಕಲ್ವ. ಆಗ ಪೇಡ ತಗೊಂಬ ಅಂತ ದಪ್ಪ ದುಡ್ಡು ಕೊಟ್ಟು ಕೊಡ್ತಿದ್ರಲ್ವ ಅವಾಗೆಲ್ಲ. ಒಂದು ರೂಪಾಯಿಗೆ ಅಂದರು ಇಂಥವು ಇರ್ತಿದ್ವಲ್ಲ ಗೈಸ್, ಒಂದು ರೂಪಾಯಿ ಎರಡು ರೂಪಾಯಿ ಇರ್ತಿದ್ದಿಲ್ವ ಅವಾಗಿನ ನೆನಪಿದು. ಆವಾಗ ತಗೊಂಬರ್ತಿದ್ವಲ್ಲ ಸೇಮ್ ಅದೇ ರುಚಿ, ಅದೇ ಎಲ್ಲ ಸೇಮ್ ಹಂಗೆ ಇದೆ ಗೊತ್ತಾ. ಒಂದು ರೂಪಾಯಿಗೆ ಒಂದು ಪೇಡ ಇದ್ದಂಗಿದೆ. ನನ್ನ ಹಸ್ಬೆಂಡಿಗೆ ಕೊಟ್ಟಾಗ ಅವರು ಅವ್ರು ಹಂಗೆ ಹೇಳಿದರು, ಏ ಇದು ಅವಾಗ ಸ್ಕೂ ಸ್ಕೂಲ್ ಟೈಮಲ್ಲಿ ಅಂಗಡಿ ಎಲ್ಲ ಎಲ್ಲ ಮಾರ್ತಿದ್ರಲ್ವ, ಇವಾಗೂ ಮಾರ್ತಿರ್ತಾರೆ.
ಪೇಡ ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ, ನಿಜ ಸಖತ್ತಾಗಿರುತ್ತೆ.
ಸೇಮ್ ಅದೇ
ಹಾಲಿನ ಪುಡಿ ಇಲ್ಲ ಅಂದ್ರೂ ಮಾಡ್ಕೋಬೋದು, ಇದು ಪೇ ಬರೀ ಇದು ಹುರ್ಗಡ್ಲೆ ಪುಡಿಯನ್ನು ಹಾಕಿ ಮಾಡ್ಕೋಬೋದು. ಬಟ್ ಹಾಲಿನ ಪುಡಿ ಇದ್ದರೆ ಒಂದು ಸ್ವಲ್ಪ ಏನೋ ಬಾಯಲ್ಲಿ ಟೇಸ್ಟ್ ಬರುತ್ತೆ. ಇಲ್ಲಾಂದ್ರೂ ಓಕೆ, ನಾನು ಇತ್ತನ್ನೋಗೋಸ್ಕರ ಹಾಕಿದ್ದೆ. ಇಲ್ಲಾಂದ್ರೂ ಹುರ್ಗಡ್ಲೆ ಬೇಸ್ ಚೆನ್ನಾಗಿ ಪುಡಿ ಮಾಡ್ಕೊಂಡು ಏಲಕ್ಕಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಸಕ್ಕರೆ ಇದೆಲ್ಲ ಚೆನ್ನಾಗಿ ಹಾಕ್ಕೊಂಡು ಮಾಡಿಕೊಂಡ್ರೆ ಈಗ ಹೆಂಗೆ ಮಾಡ್ತಿದ್ದೀನಿ ಇದೇ ಥರ ಮಾಡಿದ್ರೂ ಓಕೆ. ನೀವು ಹಾಲಿನ ಪುಡಿ ಮೀ ಇದು ಸ್ಕಿಪ್ ಮಾಡ್ತೀನಿ ಅಂದರೆ, ಇಲ್ಲ ಅಂದ್ರೂ ಇದೇ ಥರ ಮಾಡ್ಕೊಳ್ಳಿ, ನಿಜ ಟೇಸ್ಟ್ ಸಖತ್ತಾಗಿರುತ್ತೆ. ಇನ್ನು ಪ್ಲೇಟ್ ಒಂದು ಪ್ಲೇಟ್ ಇರುತ್ತಲ್ಲ, ಪ್ಲೇಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು ಗಟ್ಟಿಯಾಗಿ. ಇನ್ನು ಕೆಳಗಡೆ ತುಪ್ಪ ಹಚ್ಚೋದೇನು ಬೇಡ, ಸೇ ಏನು ಪ್ಲೇನ್ ಪ್ಲೇಟಲ್ಲೇ ನಾವೇನು ಪುಡಿ ಮಾಡ್ಕೊಂಡಿದ್ದೆಲ್ಲ ಕ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಎಷ್ಟು ಗಟ್ಟಿ ಅಂದರೆ ಅಷ್ಟು ಗಟ್ಟಿಯಾಗಿ ಮಾಡ್ಕೋಬೇಕು. ಚೌಟಲ್ಲಿ ಮಾಡ್ಕೊಳಕ್ಕೆ ಹೋದರೆ ಅಷ್ಟು ಗಟ್ಟಿ ಕೊಡಲ್ಲ, ಏನಿದ್ರೆ ನಮ್ಮ ಕೈಯಲ್ಲಿ ಬೇಷ ಅಂದ ಒಂದು ಅದಕ್ಕೆ ಬರುತ್ತೆ. ಹಾಗಾಗಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಒಂದು ಎಷ್ಟು ಒಂದು ತಾಸಾಗಲಿ ಫ್ರಿಡ್ಜಲ್ಲಿ ಇಡ್ಬೋದು. ಫ್ರಿಡ್ಜ್ ಇಲ್ಲ ಅಂದರೆ ಒಂದು ಕಡಿಯೋಕ್ಕೆ, ಹಂಗಂದ್ರೆ ಕಡಿಯೋಕ್ಕಂದರೆ ಫ್ರಿಡ್ಜ್ ಇಲ್ಲದೆ ಇರೋರು ಹೊರಗಡೆ ಒಂದು ತಾಸು ಒಂದು ತಾಸೆಲ್ಲ ನೈಟ್ ಮಾಡಿ ಬೆಳಿಗ್ಗೆ ಏನು ತಿನ್ಬೋದು. ಯಾಕಂದರೆ ಪೇಡ ಥರ ಬರಬೇಕಲ್ವ, ಹಾಗಾಗಿ ಅದು. ಇನ್ನು ನಾನು ಫ್ರಿಡ್ಜ್ ಇರೋ ಕಾರಣಕ್ಕೆ ಬೇಷ್ ಚೆನ್ನಾಗಿ ಪ್ರೆಸ್ ಮಾಡಿದಂಗೆ, ಎಷ್ಟು ಪ್ರೆಸ್ ಮಾಡಿದೆ ಅಂದರೆ ಬೇಷ್ ಅದು ಇದು ಪ್ರೆಸ್ ಮಾಡ್ಬೇಕು. ಯಾಕಂದ್ರೆ ಗೈಸ್ ಯಾಕಂದರೆ ಇದು ಹುರ್ಗಡ್ಲೆ ಪುಡಿ ಅಲ್ವಾ, ಹಂಗೆ ಜಾಸ್ತಿ ಪ್ರೆಸ್ ಮಾಡಲಾರ್ದಂಗೆ ಹಂಗೆ ಮಾಡಿ ಇಟ್ಬಿಟ್ರೆ ಕಟ್ ಮಾಡುವಾಗ ಒಂಥರ ಪುಡಿ ಪುಡಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದು ಬೇಷ್ ಒಂದು ಸ್ವಲ್ಪ ಹೊತ್ತು ಗಟ್ಟಿ ಅದಕ್ಕೆ ಚೆನ್ನಾಗಿ ಗಟ್ಟಿ ಅದಕ್ಕೆ ಬಿಟ್ಬಿಡ್ಬೇಕು.
ಸ್ವಲ್ಪ
ಹಾಗಾಗಿ ಫ್ರಿಡ್ಜ್ ಇರೋರು ಒಂದು ನೈಟ್ ಎಲ್ಲ ಬಿಟ್ಬಿಡಿ, ಹಂಗೆ ಹೊರಗಡೆ ಇಟ್ಟು. ಫ್ರಿಡ್ಜ್ ಇರೋರು ಅದರೊಳಗಿಟ್ಟು ಒಂದು ತಾಸು ಬಿಡಿ, ಚೆನ್ನಾಗಿ ಆಗುತ್ತೆ. ಇನ್ನು ನಾನು ಇದೆಲ್ಲ ಮಾಡ್ಕೊಂಡಾದ್ಮೇಲೆ ಒಂದು ತಾ ಒಂದು ಸ್ವಲ್ಪ ಹೊತ್ತು ಇಡೋಣ ಅಂತಂದೇಳಿ ಇನ್ನು ಬಿಟ್ಬಿಟ್ಟೆ ಹಂಗೆ ಫ್ರಿಡ್ಜಲ್ಲಿ ಇಡೋಕ್ಕೆ.
ನೋಡಿ ಗೈಸ್, ಇವಾಗ ನೈಟ್ ಎಲ್ಲ ಇವಾಗ ಜಲ್ದಿ ಬರ್ತಾರಲ್ವ, ಹಾಗಾಗಿ ಬೇಗನೆ ಅಡುಗೆ ಮಾಡ್ಕೊತೀನಿ. ಅಂದರೆ ಏಳು ಗಂಟೆಗೆ ಹಂಗೆ ಬಂದ್ಬಿಡ್ತಾರೆ ಜಲ್ದಿ. ನಿಂಗೆ ಬರೋ ಟೈಮ್ ಆಗಿದೆ, ಏಳಾಗಿಲ್ಲ. ಡೈಲಿ ಹೆಂಗೆ ಆಗ್ತಿದೆ ಅಂದರೆ ಅವ್ರು ಬಂದ್ಮೇಲೆ ಸುಡೋದು ಮಾಡೋಣ ಅಂತೇಳಿ ಹಂಗೆ ಆಗ್ತಿದೆ. ಬಸ್ ಮೊದಲೆಲ್ಲ ಸ್ವಲ್ಪ ಅಷ್ಟ್ರಾಗ ಮಾಡ್ಕೊಂಡು, ಅಂದರೆ ಅವಾಗ ಊಟ ಸ್ವಲ್ಪ ಲೇಟ್ ಮಾಡ್ತಿದ್ದೆ, ಬಟ್ ಅಷ್ಟು ಸ್ವಲ್ಪ ಅಷ್ಟೇ ಮಾಡ್ಕೊತಿದ್ದೆ. ಇವ್ನು ಊಟ ಮಾಡಿಸ್ಬಿಡ್ತಿದ್ದೆ. ಈ ಸ ಈ ಇವಾಗ ಹೆಂಗೆ ಆಗ್ತಿದೆ ಅಂದರೆ ಅವ್ರು ಬಂದ್ಬಿಟ್ಟಿರ್ತಾರೆ, ಅವಾಗ ಏ ಸುಮ್ಮನೆ ಅವ್ರು ಬಂದ್ಬಿಟ್ಟಿರ್ತಾರೆ, ಇನ್ನು ಅವಾಗಿನ್ನು ಅಡಿಗೆ ಇಡ್ತೀನಿ. ಇನ್ನು ಇವ್ನಿಗೆ ನಾವು ಊಟ ಮಾಡೋದ್ನಾಗ ಊಟ ಮಾಡಿಸೋಕೆ ಹೋದರೆ ಊಟ ಮಾಡೋದಿಲ್ಲ. ಅದಕ್ಕೆ ಸ್ವಲ್ಪ ಜಲ್ದಿ ಮಾಡಿ ಅವ್ನಿಗೆ ಇವತ್ತು ಊಟ ಮಾಡಿಸ್ಬೇಕು. ದಿನ ಮಾಡ್ತಾನೆ, ಏ ಬಿಡು ಗೋಳಾಡಿಸ್ತಾನೆ. ಅದಕ್ಕಂತ ಪ್ರಿಯ ಇವತ್ತು ಮಾಡಿಬಿಡೋಣ ಬೇಗ ಬೇಗ ಅಂತ, ಇವತ್ತು ಬೇಗ ಮಾಡೋಣ ಅಂತೇಳಿ ತಯಾರಾಗಿದ್ದೀನಿ.
ಹ್ಞೂ ಆನ್ ಆಗೈತೆ. ನನ್ನ ಮಗ್ಗ ಏನಂದರೆ ಅದರೊಳಗೆ ಇದು ಇಟ್ಟಿನ ಗೈಸ್, ಪೇಡ ಮಾಡಿದ್ದೀನಲ್ವ, ಅದೇ ಆ ಫ್ರಿಜ್ಜಲ್ಲಿ ಇಟ್ಟಿನಿ, ಆನ್ ಆದಮೇಲೆ ಕೊಡ್ತೀನಪ್ಪ ಅಂತೇಳಿ. ಅದಕ್ಕೆ ಅವಾಗ್ಲಿಂದ ಅಮ್ಮ ಫ್ರಿಜ್ ಆನ್ ಆಗೈತೆ ಆನ್ ಆಗೈತೆ ಅಂತ ಹೇಳ್ತವನೆ ನನಗೆ. ಇವಾಗ ಏನು ಮಾಡ್ತಿದ್ದೀನಿ ಅಂದಾಗ ಏನು ಮಾಡ್ಬೇಕೆ, ನಾ ಬೆಳಗ್ಗೆ ಮಾಡಿದ ಸ್ವಲ್ಪ ತತ್ತಿದ್ದು ಅದು ಹುಳಿ ಇರುತ್ತಲ್ವ ರಸ, ಅದು ಹಂಗೆ ಇದೆ. ಹಾಗಾಗಿ ಏನು ಮಾಡೋಕ್ಕಂತ ಪಲ್ಯ ಹೊಡ್ಲಿಲ್ಲ. ಒಂದು ಸ್ವಲ್ಪ ಪಲ್ಯ ತ ಪಲ್ಯ ಮಾಡ್ಬೇಕಂತ ತಗೊಂಬಂದಿದ್ದೆ. ಇವಾಗ ಅದೇ ಪಲ್ಯ ಇದೆ, ಅದನ್ನೊಂದು ಸ್ವಲ್ಪ ಹಂಗೆ ಎಣ್ಣೆಲಿ ತೊಳಸಿ ನುಗ್ಗಿಕಾಯಿ ಅಲ್ಲಿ ನಮ್ಮ ಮೊನ್ನೆ ಗುಡಿಗೆ ಹೋದಾಗ ಅಲ್ಲಿ ಹರಿತಿದ್ರು ಕೊಟ್ಟರು ಅನ್ನಲ್ವ, ಅದು ಇದೆ. ಅವೆಲ್ಲ ಹಾಕಿ ಎರಡು ಉಳ್ಳಾಗಡ್ಡಿ ಒಂದೇ ಒಂದು ಟೊಮೊಟೊ ತಗೊಂಡಿದ್ದೀನಿ. ಎಣ್ಣೆ ಹಾಕಿ ಚಟ್ ಚಟ್ ಅಂತ ನೀರಲ್ಲ ಅದೆಲ್ಲ. ನೋಡಿ ಪಲ್ಯ ಬೇಷ್ ಎಣ್ಣೆಲಿ ಬೆನಿಬೇಕು. ಬೆಂದಾದ್ಮೇಲೆ ಈರುಳ್ಳಿ ಮತ್ತು ಇದು ನುಗ್ಗಿಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಹಾಕಿ ಸುಮ್ಮನೆ ಎಣ್ಣೆಲಿ ಬೆನ್ಸ್ಕೊಂಬಿಡೋದು. ನೀರೇನು ಬೇಕಂದರೆ ಒಂದು ಹನಿ ಅಷ್ಟು ಹಾಕ್ಕೊಂಡು, ಈಗ ಇದು ಬೆಂತಿದೆ ಅಲ್ವ, ಇದು ಬೆಂದಾದ್ಮೇಲೆ ಓಸ್ಟ್ ಟೊಮೆಟೊ ಹಾಕ್ಕೊಂಡ್ರೆ ನುಗ್ಗಿಕಾಯಿ ಅದ್ರ ಜೊತೆ ಬೆನ್ಕೊಂಬಿಡುತ್ತೆ, ನೀರು ಹಾಕ್ಕೊಳೋದು ಅವಶ್ಯಕತೆ ಇರಲ್ಲ. ಹಾಗಾಗಿ ಇದು ಬೆಂದ್ಮೇಲೆ ಅದೆಲ್ಲ ಹಾಕ್ಕೊಂಬಿಡ್ತೀನಿ. ಉಳ್ಳಾಗಡ್ಡೆ ಅವೆಲ್ಲ ಬೆನ್ನುತ್ತಲ್ವ, ಬೆನ್ಕೊಂಬಿಡುತ್ತೆ, ನೀರು ಹಾಕಲ್ಲ ನಾನು. ಇದು ಪಲ್ಯ ಒಂದು ಚೆನ್ನಾಗಿ ಎಣ್ಣೆಯಲ್ಲಿ ಬೆನ್ನಿಲಿ ಚೆನ್ನಾಗಿ. ಇನ್ನು ಗೈಸ್ ಉಪ್ಪಿನಕಾಯಿ ತೆಗೆದಿದ್ದೀನಿ ಊಟಕ್ಕೆ. ಉಪ್ಪಿನಕಾಯಿ ಅಂತೂ ನಾನು ಅದು ಓಪನ್ ಮಾಡ್ತಿದ್ದಿಲ್ಲ, ಅದು ಇನ್ನು ಸ್ವಲ್ಪ ದಿವಸ ವಾರ ಆದರೂ ಆಗ್ಬೇಕಂತ. ನಾಲ್ಕು ಐದು ದಿವಸ ಆಯ್ತು ಹಾಕಿ ಅಷ್ಟೇ. ಓ ಸುಮ್ಮನೆ ಅಲ್ಲ, ಆದರೂ ಹಾಕಿರ್ತೀವಿ ಇಟ್ಟಿರ್ತೀವಲ್ಲ, ಅಲ್ಲಿ ಹೋದ್ರೆ ಒಂಥರ ಸ್ಮೆಲ್ ಬಂದಿತ್ತು. ಪ್ಲೀಸ್ ಸುಮ್ಮಿರು. ಹಾಗಾಗಿ ನೋಡೋಣ ಅಂತಂದೇಳಿ ತೆಗೆದೆ, ಫುಲ್ ಆಗಿ ಮೇಲೆಲ್ಲ ಎಣ್ಣೆ ಚೆಲ್ಲಿಬಿಟ್ಟೈತೆ, ಆಗುವಾಗ ಹೆಂಗಿತ್ತು ತೆಗ್ದಾಗ ಬೇರೆ ತಾವು ಹಂಗೆ ಮಧ್ಯಾಹ್ನ ಸ್ವಲ್ಪ ಹಾಕ್ಕೊಂಡು ಊಟ ಊಟ ಮಾಡಿಬಿಟ್ಟೆ, ಇದು ಚೆನ್ನಾಗಾಯಿತು. ಅದಕ್ಕೆ ಊಟಕ್ಕಂತ ಒಂದು ಸ್ವಲ್ಪ ಬಾಕ್ಸಲ್ಲಿ ತಕ್ಕೊಂಡಿದ್ದೀನಿ, ಇನ್ನು ಹಂಗೆ ಇಟ್ಟಿದ್ದೀನಿ ನೋಡಂಗೈತೆ. ಹ್ಞೂ ಈ ವಾರ ಏನಾದರೂ ಇದ್ದರೆ ತಗೊಂಬಂದು ಹಾಕೋಣ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಹೆಂಗಾಗುತ್ತಂತ.
ನೋಡಿ ಬಂದೇ ಬಿಟ್ಟು. ಹಾಂ, ಮೆಲ್ಕೋ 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 ಮೆಲ್ಕೋ. ಬಂಡೆ ಇಡ್ಸೋದು ಅವಲ್ಲಿಂದ ಹಿಡ್ಕೊಂಡು ಆಟ ಆಡ್ತಾವನೆ. ಅವ್ರ ಪಾಪ ಬಂತು ನೋಡಿ, ಬಂದ್ಬಿಟ್ಟು ಜಲ್ದಿ ಬಂದ್ಬಿಡ್ತಾರೆ. ಇನ್ನು ಅಡ್ಗೆನೇ ಮಾಡಿಲ್ಲ ನಾನು. ಆಮೇಲೆಲ್ಲ ಊಟ ಅಡುಗೆ ಮಾಡಿದ್ಮೇಲೆ ಊಟ ಮಾಡಿಬಿಡ್ತಾರೆ. ಜಲ್ದಿ ಮಾಡೋಣ ಅನ್ಕೊಂಡೆ, ಅದೇ ಟೈಮ್. ಇನ್ನು ಪಲ್ಯ ಎಲ್ಲ ಬೆಂದಾದ್ಮೇಲೆ ಈರುಳ್ಳಿ, ನುಗ್ಗೆಕಾಯಿ, ಒಂದೇ ಒಂದು ಟೊಮೊಟೊ ಕೊಯ್ದಿಟ್ಕೊಂಡು ಇದನ್ನೆಲ್ಲ ಹಾಕ್ಬಿಡ್ತೀನಿ. ಅದ್ರಾಗ ಟೊಮೊಟೊ ಹಿಂದೆ ಹಿಡಿದು ಹಾಕ್ಕೊಂತೀನಿ, ಈರುಳ್ಳಿ ಮತ್ತು ನುಗ್ಗೆಕಾಯಿ ಹಾಕ್ಕೊಂಬಿಡೋಣ. ಟೊಮೊಟೊ ಏನು ಬೇಗ ಬಂದ್ಬಿಡ್ತು. ಅವರಪ್ಪ ಬಂದ್ರೆ ಹೆಂಗೆ ಖುಷಿ ಆಗ್ತಾನೆ ಗೊತ್ತಾ? ಅಲ್ಲಿ ಬರ್ತಾನೆ ನೋಡಿ. ಚೆನ್ನಾಗಿ ಬೆನ್ನಿಲ್ಲಿ. ಏನಪ್ಪ ಐಸ ಕಟ್ಟ ಪಪ್ಪ ನೋಡ್ರಿ, ಅವ್ನು ರಿಯಾಕ್ಷನ್. ಯಾರು ಬಂದರು? ಯಾರು ಬಂದರು?
It's me.
ಪಪ್ಪ ಬಂತ. ಅವನು ಬಂಡೆ ಹೊಡ್ಸೋದು ಹೇಳ್ಕೊಂಡಿಲ್ಲ, ಏನು ಆಟ ಆಡಕ್ ಕುಂತಾನ. ನೀನು ಬಂದಿದ್ ನೋಡಿ, ನಮ್ಮ ಪಪ್ಪ ಬಂತು, ನಮ್ಮ ಪಪ್ಪ ಬಂತು ಅಂತ ಇಷ್ಟು ಓಡ ಬಂದಾನ.
ನಮ್ಮಪ್ಪ ಅಲ್ಲ ಬಂಗಾರ ನೀನು ನಮ್ಮಪ್ಪ. ಹಾ.
ಇನ್ನು ಹೇಳ್ತವನೆ. ಇನ್ನು ಗೈಸ್ ಹೇಳಿದ್ನಲ್ವ, ಈರುಳ್ಳಿ ಪಲ್ಯ ಮತ್ತು ನುಗ್ಗೆಕಾಯಿ ಬೆನ್ಸಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದಾದ್ಮೇಲೆ ಲಾಸ್ಟ್ ಟೊಮೊಟೊ ಹಾಕಿ ಬೆನ್ಸ್ಕೊಂತೀನಿ. ಟೊಮೊಟೊ ಏನು ಬೇಗ ಬೆನ್ನಿರ್ತಲ್ಲ.
ಏನ್ ಮಾಡಂತಮ್ಮ?
ಏನು ಮಾಡಕ್ಕೆ ಕುಂತೀನಿ ಅಂದ್ರೆ ನಾನು ಚಟ್ನ್ಯಾಗ ಮಾಡೋಣ ಅಂದೆ, ಬಟ್ ನಿನಗೆ ಆ ಚಟ್ನಿಯನ್ನು ಹಂಗೆ ಉಣಂಗಾಗಲ್ಲ. ಹಾಂ, ನಿನಗೆ ಕೂಡಪ್ಪ, ಇಬ್ರಿಗೆ ಮಾಡ್ತೀನಿ ನಾನು. ಮಾಡಿ ನೀನು ಮಮ್ಮಂಬಕ್ಕೆ ಮಾಡಕ್ಕೆ ಕುಂತೀನಿ.
ತಣ್ಣ ನೀರು ತಗೊಂಬರ್ಸು.
ಸಣ್ಣ ನೀರು.
ಇನ್ನು ಗೈಸ್ ನಾನು ಪೇಡ ಮಾಡಿದ್ನಲ್ವ ನೋಡಿ, ಕಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಬಂದಿದೆ. ನಿಜ ಗೈಸ್ ಏನು ಟೇಸ್ಟ್ ಬಂದಿದೆ ಅಂದರೆ ಸಖತ್ ಅಂದರೆ ತುಂಬ ಚೆನ್ನಾಗಿದೆ. ಇದು ಒಂಥರ ನಾವು ಸಣ್ಣರಿದ್ದಾಗ ತಿಂತಿದ್ವಲ್ವ ಅದೇ ಥರ ಸ್ವೀಟು ಸಖತ್ತಾಗಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಕೊಡೋಣ ತಿನ್ನೋಕ್ಕೆ ಅಂತಂದೇಳಿ ಕೊಡ್ತಿದ್ದೆ. ಇನ್ನು ಅವ್ರ ಎಕ್ಸ್ಪ್ರೆಷನ್ ನಿಜ ಏನು ಸ ಏನಿದು ಪೇಡ ಎಷ್ಟು ಸಖತ್ತಾಗಿದೆ ಅಂತ ಹೇಳ್ತಿದ್ರೆ. ಬಟ್ ದಾ ನಾನೇನು ಹಚ್ಬಿಟ್ಟಿದ್ದೀನಿ, ಧಾರಾವಾಹಿ ಹಚ್ಚಿಬಿಟ್ಟಿದ್ದೀನಿ. ಅದು ಸಾಂಗ್ ಆ ಥರ ಎಲ್ಲ ಹಂಗೆ ಬಿಟ್ಟರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಿದ್ದೆ. ನನಗೆ ಇಷ್ಟೇ ನೈಟಿನ ಲಾಗು. ಇನ್ನು ನಾನು ಅದು ಪಲ್ಯ ಮಾಡ್ತಿದ್ನಲ್ವ, ಅದೆಲ್ಲ ಬೆಂದಾದ್ಮೇಲೆ ಒಂದು ಸ್ವಲ್ಪ ಖಾರ ಉಪ್ಪು ಅರಿಶಿನ ಹಾಕ್ಬಿಟ್ರೆ ಇನ್ನು ರೆಡಿ ಆಯಿತು ಸಿಂಪಲ್ಲಾಗಿ. ಇನ್ನು ಇಷ್ಟೇ ಇತ್ತು ಈ ಲಾಗು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ಪೇಡನ್ನು ಮನೆಗೆ ಮಾಡ್ಕೊಂಡು ನೋಡಿ ಹೇಗೆ ಬಂತಂತೇಳಿ ಕಮೆಂಟ್ ಮಾಡಿ. Okay, thank you for watching, bye, ಮತ್ತೆ ಸಿಗ್ತೀನಿ.